ಮರೆತು.
ಹಾ ಹಾ ಯಾವ್ದ್ರಪ್ಪ ಎಲ್ಲ?
ಸಂತರು ದೇವರಾಗಿ ಕುಂತ್ರೋ ನೀ ಚಿಂತೆ. ಇವ ನಮ್ಮ ದೊಡ್ಡಪ್ಪ, ಇವ ನಮ್ಮ ಪಿತಾಮಹ, ಇವ ನಮ್ಮ ಅಣ್ಣ.
ಆಹಾ.
ರಣಂಗದಾಗ ಹೋಗಿ ಏನಾಯ್ತು, ಅರ್ಜುನಿಗೆ ಒಳಗ ಭಾವ ಹುಟ್ಟಾಕೈತೆ, ನಮ್ಮ ರಕ್ತ ಸಂಬಂಧ, ನಮ್ಮ ಕಳ್ಳ ಬಳ್ಳಿ, ನಮ್ಮ ಕಕ್ಕಲಾತಿ ಹುಟ್ಟಾಕೈತು. ಅವಾಗ ಕೃಷ್ಣ ಒಂದೇ ಮಾತು ಹೇಳ್ದ, ಏ ಹುಚ್ಚ, ಹೊಡ್ಯಾವನು ನೀ ಅಲ್ಲ, ಹೊಡಸ್ಕೊಳ್ಳವನು ನೀ ಅಲ್ಲ, ಎಲ್ಲ ನಂದಾಟತಿ, ಸುಮ್ಮ ಹೊಡಿಯತ್ತಂದ.
ಹೌದೌದು. ಹೌದು.
ಅರ್ಜುನ ಕೇಳಿ ರಣಂಗಳದಾಗ ಯುದ್ಧ ಮಾಡ್ಬೇಕು ಅಂದಾಗ ಜಯ ಅನ್ನತಕ್ಕಂಥದ್ದು.
ಯುದ್ಧ ಮಾಡ್ಬೇಕಾಯ್ತು. ಹೌದ್ರಿಯಪ್ಪ, ಹೌದು.
ಹಂಗ ಮಾತು ಕೇಳಿ ಏನ್ ಮಾಡ್ಯಾರ ಒಬ್ರು ಹೋಗಿ ಅನ್ನೋದು ಮುಂದಿನ ಸಮಯದಾಗ ಅಂದ್ರೆ ಈ ಚಾಲ ಮುಗಿಂಟು ಹೇಳೋನು.
ಹೇಳ್ರಲ್ಲಪ್ಪ.
ಮಾತು ಕೇಳಬಾರ್ದು, ಎಂತ ಮಾತು ಕೇಳಬೇಕು ಮತ್ತೆ ಎಂತಾವ್ ಕೇಳಬಾರ್ದು.
ಕೇಳಬಾರ್ದು.
ಹೌದೌದು.
ಹೌದು, ಯಾರಿಗೆ ತಾಯಿ ಮಲಿ ಹಾಲು ಕುಡ್ದಾರ ಅನ್ಬೇಕು, ಯಾರಿಗೆ ನಾಯಿ ಮಲಿ ಹಾಲು ಕುಡ್ದಾರ ಅನ್ಬೇಕು.
ಹೌದು. ಹೇಳ.
ಗೌಡ್ರಿಗೆ ಲೋಕಾರೂಢಿ ಒಳಗಿಂದ ಎಲ್ಲೇ ಕೈಲಾಸ ತಂದೆಲ್ಲೇ ಸುದ್ದಿ ಏಕ ಮಾಡಾಕತ್ಯಾರ ಅವ್ರ.
ಹೇಳಾಕ ಬರ್ತೈತಿ.
ಏಕಲ್ ದೋಕಲ.
ಹಂಗ ಮಾಯಾ ಬಾಜಾರದ ಸಂತಿ ಇದನ್ನೆಲ್ಲ ಮರೆತು ಸಂತರು ದೇವರಾಗಿ ಕುಂತ್ರೋ ನೀ ಚಿಂತೆ. ಇದು ಮಾಯಾ ಬಾಜಾರದ ಸಂತಿ ಇವನ್ನೆಲ್ಲ ಬಿಟ್ಟು ಸಂತರು ದೇವರಾಗಿ ಕುಂತ್ರೋ ನೀ
ಎಲ್ಲ ಚಿಂತೆ. ಮಾಯಾ ಬಾಜಾರದ ಸಂತ
ಇದನ್ನೆಲ್ಲ ಮರೆತು ಸಂತರು ದೇವರ ಕುಂತ್ರೋನೇ ಚಿಂತೆ. ಮಾಯಾ ಬಾಜಾರದ ಸಂತ ಇದನ್ನೆಲ್ಲ ಮರೆತು ಸಂತರು ದೇವರ ಕುಂತ್ರೋನೇ ಚಿಂತೆ.
ಗುರುನಾಥನ ಮೇಲೆ ಪ್ರೀತಿ, ಮುಖದ ಮೇಲೆ ನೋಡು ಕಾಂತಿ.
ಗುರುನಾಥನ ಮೇಲೆ ಪ್ರೀತಿ, ಮುಖದ ಮೇಲೆ ನೋಡ ಕಾಂತಿ.
ಯಾವ ಮಾಡಿಲ್ಲ ಚಿಂತೆ,
ಮಾಡಿಲ್ಲ ಚಿಂತೆ.
ಯಾವ ಮಾಡಿಲ್ಲ ಚಿಂತೆ, ಅವರಿಗೆ ದೊರಕದು ಶಾಂತಿ.
ಹೌದೌದು.
ಮಾಯಾ ಬಾಜಾರದ ಸಂತಿ ಇದನ್ನೆಲ್ಲ ಮರೆತು ಕೌಸಲಿಗೆ ಮರೆತು
ಏ
ಇದನ್ನೆಲ್ಲ ಮರೆತು
ಸಂತು ದೇವರಾಗಿ ಕುಂತೋ ನೀ ಚಿಂತೆ. ಮಾಯಾ ಬಾಜಾರದ ಸಂತೆ ಮರೆತು
ಸಂತು ದೇವರ
ಕೊಂಡ್ರೆ ಚಿಂತೆ. ಮಾಯಾ ಬಾಜಾರದ ಸಂತೆ
ಮರೆತು ಮರುಗದ ದೇವರ ಕುಂತ್ರೇನೆ ಚಿಂತೆ.
ಕಟ್ಟ ಮಾಡಿಕೊಂಡ ಆಸ್ತಿ ಸಂಪತ್ತ ನಿಜೇರಿ ನೀ ಕುಂತಿ.
ಏ ಸಾಕಷ್ಟ ಮಾಡ್ಕೊಂಡು ಆಸ್ತಿ ಸಂಪತ್ತ ಸೇರಿ ನೀ ಕುಂತೆ.
ಏ ಕೊನೆಗೊಮ್ಮೆ ಒಗಿತಲ ಎತ್ತಿ, ಕೊನೆಗೊಮ್ಮೆ ಒಗಿತಲ ಎತ್ತಿ ಹೋಯಿತಲ ನಿನ್ನ ದುರ್ಭಾಗ್ಯತೆ.
ಆಹಾ.
ಮಾಯಾ ಬಾಜಾರದ ಸಂತಿ ಇದನ್ನೆಲ್ಲ ಮರೆತು ಸಂತರು ದೇವರಾಗಿ ಕುಂತಾನೆ.
ಮಾಯಾ ಬಾಜಾರದ
ಇದನ್ನೆಲ್ಲ ಮರೆತು ಸಂತರು ದೇವರ ಕುಂತ್ರೇನೆ ಚಿಂತೆ.
ಮಾಯಾ ಬಾಜಾರದ ಸಂತೆ
ಮರೆತು
ಯಂತ್ರದ ಚಿಂತೆ.
ದಿಂಡಿ ಹೊಂಟ ಸಾಲ್ವಲ್ದ ಕಬಿರನ ಮನೆಗೆ ಬಂದ ರಾತ್ರಿ ವಸ್ತಿ.
ರಾತ್ರಿ ಏ ಸಂತರ ತಿಂದು ಅಂಟ ಸಾಲವಂದ ರಾತ್ರಿ ಕಬೀರ ಮನೆಗೆ ಬಂದ್ರೆ ರಾತ್ರಿ ರಾತ್ರಿ.
ತುಡಿಗಿಲಿ ಬೆಲ್ಲ ಬ್ಯಾಳಿ ತಂದನು ಎತ್ತೆ,
ದುರ್ಗೆಲ್ಲ ಬೆಲ್ಲ ತಂದನು ಎತ್ತಿ,
ತುಡಿಗಿಲಿ ಬೆಲ್ಲ ಬ್ಯಾಳಿ ತಂದನು ಎತ್ತೆ, ಮಗನಿಗೆ ಕೊಂದ
ಕುತಿ ಗೊತ್ತಿ
ಹಾ ಹಾ.
ಕಬೀರ ಮಗನಿಗೆ ಕೊಂದ ಕುತಿ ಗೊತ್ತಿ. ಮಾಯಾ ಬಾಜಾರದ ಸಂತೆ ಇದನ್ನೆಲ್ಲ ಮರೆತು ಸಂತರು ದೇವರಾಗಿ ಕೊಂದ್ರು.
ಚಿಂತೆ ಮಾಯಾ ಬಾಜಾರದ
ಸಂತ ಇದನ್ನೆಲ್ಲ ಮರೆತು ಸಂತರು ದೇವರ ಕುಂತು ಚಿಂತೆ.
ದೇಸಿ ಸಂಸಾರ ಬೆನ್ನ ಹತ್ತಿ
ಏನ್ ಮಾಡ್ಕೊಂಡಪ್ಪ?
ಮಂದಿ ಮಕ್ಕಳದಾಗ ಮಾಡ್ತೀರಿ ಕ್ರಾಂತಿ.
ಏಸಿ ಸಂಸಾರ ಬೆನ್ನ ಹತ್ತಿ ಮಂದಿ ಮಕ್ಕಳಾಗ ಮಾಡ್ಕೊತಿ ವಾಂತಿ.
ಅವರ ನಾಚಿಕೆ ತಲೆಗೆ ಸೊಂತಿ,
ಅವರ ನಾಚಿಕೆ ತಲೆಗೆ ಸೊಪ್ಪೆ.
ಅವರ ನಾಚಿಕೆ ತಲೆಗೆ ಸೊಂತಿ.
ಹಾ ಹಾ
ಯಾವ್ದನ್ನ ಕೇಳಬೇಕು, ಯಾವ್ದನ್ನ ಕೇಳಬಾರ್ದ
ಹಾ ಹಾ ಇಲ್ಲ ಐತ್ರಿ ಅದ್ರ ಉತ್ತರ.
ಅದಕ್ಕೆ ಹೇಳ್ತಾರ.
ಕೇಳಿದಕ್ಕ
ಸಂತರು, ಶರಣರು, ಮಹಾತ್ಮರು, ಯೋಗಿ, ಋಷಿಗಳು ಇವ್ರು ಹೆಂಗದಾರಪ್ಪ ಅಂದ್ರ ಕಣ್ಣಿಗೆ ಕಾಣುವ ಸಾಕ್ಷಾತ್ ದೇವಾನು ದೇವತೆಗಳು ಇದ್ದಂಗದಾರ.
ಹೆಂಗ್ರಿಪ್ಪ? ಹೌದು ಹೌದು.
ಗಟ್ಟಿ ಬಂಗಾರದೊಳಗ ಇದು ಐತೋ ಇಲ್ಲೋ ಅಂತ ತಿಳ್ಕೊಂಡು ನಮಗೆ ನಿಮಗೆ ಗೊತ್ತಾಗ್ಬೇಕಾದ್ರೆ ಅದಕ್ಕೆ ಎಲ್ಲಿ ಒಯ್ಬೇಕು?
ಎಲ್ರಿಪ್ಪ?
ಪತ್ತಾರನ ಕಡೆನೇ ಒಯ್ಬೇಕ.
ಪತ್ತ. ಹಾ ಹಾ, ಹೊರಗೆ
ಅದಕ್ಕೆ ವರಿಗಲ್ ಅನ್ನತಕ್ಕಂಥದ್ದು ಹಚ್ಚಿದಾಗ ಇದು ಬಂಗಾರ ಐತೆ ಅನ್ನತಕ್ಕಂಥದ್ದು ಹಂಗ ನಾಲ್ಕು ಮಂದಿ ಕುಟಾಳ ಹುಡುಗರು ಕೂಡಿಕೊಂಡು ಒಂದಿನ ಕಲಬುರಗಿ ಶರಣ ಬಸಪ್ಪಗ ನಿಂದೆದ ಮಾತನ್ನ ಮಾತಾಡಕತ್ತಿದ್ರು.
ಗೊತ್ತಾಕತಿ.
ಹೌದಾ?
ಕಲಬುರಗಿ ಶರಣ ಬಸಪ್ಪನಂತ ನಿಂದೆದ ಮಾತು ಹೆಂಗ ನಡೆದಿವ್ರಿ ಗೌಡ್ರ?
ಹೆಂಗ್ರಿಪ್ಪ?
1000 ರೂಪಾಯಿ ಕೊಟ್ಟ ಈ ಮಗ ಗಂಡ ಮಕ್ಕಳನ್ನ ಕೊಡ್ತಾನಂತ, 500 ರೂಪಾಯಿ ಕೊಟ್ಟ ಅವಾಗ ಹೆಣ್ಣು ಮಕ್ಕಳ ಕೊಡ್ತಾನಂತ.
ಹಾ ಹಾ, ಹೌದ್ರಿಪ್ಪ, ಹೌದು
ಎಲ್ಲಿ ಮಕ್ಕಳು ಫ್ಯಾಕ್ಟ್ರಿ ಇಟ್ಟಾನ ನೀವು ಮಠದಾಗ ಮಗ ಅಂದ್ರ ಅವ್ರ.
ಹೌದು. ತಗ್ ತಗ ಒಂದೊಂದು ಕೊಡ್ತಾನ ಯಾಂಬಲ್ಲ.
ಹೌದೌದು. 1000 ಕೊಟ್ಟ ಗಂಡತ್ತ, 500 ಕೊಟ್ಟ ಹೆಣ್ಣಂತ, ಮತ್ ಮಕ್ಕಳ ಫ್ಯಾಕ್ಟ್ರಿ ಇಟ್ಟಾನ ನೀವು ಮಗ ಅಂತ ತಿಳ್ಕೊಂಡು ನಾಲ್ಕು ಮಂದಿ ಕೂಡಿದಾಗ ಉಡಾಳ ಮಂದಿ ಇರ್ತತ್ಲೆ ಹಿಂಗ
ಹೌದಾ? ಹೌದ್ರಿಪ್ಪ, ಹೌದು.
ಹೌದಪ್ಪ, ಹೌದು.
ಮಾತಾಡಕ್ತಿರು. ಅದ್ರಾಗ ಒಬ್ಬ ಶಾಣೆ ಏನಂದ ನಮ್ಮ ಮಾದಪ್ಪನ ಅಂತವ.
ಏನಂತನ್ರಿಪ್ಪ?
ಮಾದಪ್ಪ ಮೊದಲೇ ಹುಮ್ಮ, ಮತ್ ಈಗೂ ಹುಮ್ಮೆ.
ಹುಮ್ಮದನ್ರಿಪ್ಪ. ಹೌದು.
ಆವಾಗ ಮಾದಪ್ಪ ಹೇಳಿದ, ಏ ಹಂಗ ಮಾಡುದು ಬೇಡ, ನೀ ಎಲ್ಲಾರೊಳಗೆ ಚಂದ ಸ್ಮಾರ್ಟ್ ಅದಿ, ಒಂದು ಸೀರೆ ಉಡು, ಜಂಪರ್ ಹಾಕುವ, ಹೆಣ್ಮಕ್ಳ ಗತೆ ತಲೆ ತುಂಬ ಶರಗ್ ಹೊರು, ಇವ ಕರಿಗೆ ಕರ್ರಗ ಏನದ ನೀ ಕರ್ರ ನಾವು ಒಂದು ಜುಬ್ಬ ಹಾಕಿ ಅವನು ಗಂಡಸನ ಮಾಡೋನು, ನೀವಿಬ್ರು ಗಂಡ ಹೆಂಡತಿ ಆಗ್ರಿ, ಅವನ ಮಟ್ಟಕ್ಕೆ ಹೋಗ್ರಿ.
ಏನಂತ? ಹಾ ಹಾ, ಹೌದ್ರಿಪ್ಪ, ಹೌದು ಹೌದ. ಮಾಡುನು ಮಕ್ಕಳ.
ಹಾ, ಹೋಮ ಮಾದಪ್ಪ ಹೇಳಿದ, ನೀವಿಬ್ರು ಗಂಡ ಹೆಂಡತಿ ಆಗ್ರಿ, ಶರಣ ಬಸಪ್ಪನ ಮಠಕ್ಕೆ ಹೋಗ್ರಿ, ಮಠಕ್ಕೆ ಹೋಗಿ ಏನ್ ಮಾಡ್ರಿ, ನಾವಪ್ಪ ನಮಗೆ ಮಕ್ಕಳಿಲ್ಲ ಮಕ್ಕಳ ಕೊಡು ಅಂತನ್ರಿ.
ಹಾ ಹಾ, ಹೌದು ಹೌದು. ಹಾ ಹಾ, ಅವಾಗ
ಎಲ್ಲಾರು ಮನುಷ್ಯಾಗ 100 100 ರೂಪಾಯಿ ಹಾಕಿ ಒಂದ್ 500 ರೂಪಾಯಿ ಕೊಟ್ಟಿದ್ರ ಅವ್ರ ಕೈಯಾಗ.
ಹೌದು, ಪಟ್ಟಿ ಹಾಕಿ.
ಯಪ್ಪ ನಾವು ಬಾಳ ಬಡವ್ರು ಅದೀವಿ, ಹೆಣ್ಣು ಇದ್ರೆ ಏನ ಗಂಡ ಇದ್ರೆ ಏನ, ಇವ್ 500 ರೂಪಾಯಿ ತೋ ಹೆಣ್ಣ ನಮಗೆ ಇರ್ಲಿಲ್ಲ ತಿಳ್ಕೊಂಡು ತಂದ್ ಬಿಡ್ರಿ ಅಂತಂದ್ರು.
ಹಾ ಹಾ, ಯಾವ್ದಾರ ಒಂದು. ಹೌದು.
ಈ ಮಾದಾಪಂದು ನಾಲ್ಕೈದು ಮಂದಿ ಕುಟಾಳ ಮಂದಿ ಮಾತು ಕೇಳಿ ಮಠಕ್ಕೆ ಹೋದ್ರಿ.
ಗಂಡ ಹೆಂಡತಿ.
ಅಪ್ಪ ಶರಣ ಬಸಪ್ಪ ಮನ್ಸದ ಮೇಲೆ ಕೂತಿದ್ದ.
ಹೌದಪ್ಪ, ಹೌದು.
ಕೂತಾಗ ಹೋದು, ಬರಿ ತಮ್ಗೊಡ್ರಿ, ಬರ್ರಿ ಅವ ಬರ್ರಿ, ಅವ್ರವ್ರು ಏನು ಹಿಂಗ ಅಂತಂದ್ಗಳು. ಯಪ್ಪ ನಾವ್ ಹಿಂಗ ಹಿಂಗ ಇಂಥವ್ರು ಬಾಳ ದಿವಸ ಆತ ಸತಿಪತಿಗಳು, ನಾವು ಒಂದಾಗಿ ಸಂಸಾರದೊಳಗ ಮಕ್ಕಳಿಲ್ಲ, ಆ ಮಕ್ಕಳ ಕೊಡುವಂತ ಭಾಗ್ಯ ನಿಮ್ಮಲ್ಲಿ ಐತಂತ ತಿಳ್ಕೊಂಡ ನಾವು ಕೇಳಿ ಮಕ್ಕಳ ತಗೋಲಾಕ ಬಂದೀವಿ.
ಹಾ ಹಾ, ಮಕ್ಕಳಿಲ್ಲ ಹೌದು ರೀ.
ಯಪ್ಪ ನಮಗೊಂದು ಮಗ ಕೊಡ್ಬೇಕಂತ ತಿಳ್ಕೊಂಡು ಅವ್ರಿಗೆ ಕೇಳಿದಾಗ ಯಾಕೊಲ್ಲಕ್ಕ ಎಟ್ಟು ತಂದರಿ ರೊಕ್ಕ ಅಂತಂದವ.
ಹೌದು.
ಅವಾಗ ಇವ ಇದ್ಲ ಗಂಡಾಗಿದ್ಲ, ಇದಕ್ಕೆ ಹೆಂಡತಿಗೆ ಸೀರೆ ಉಡಿಸ್ರು, ಇದಕ್ಕೆ ಗಂಡಸನ ನೋಡು ಮಗ, ಮೊದಲು ರೊಕ್ಕನ ಕೇಳ್ತಾನೆ ಎಟ್ಟು ತಂದರಿ ಅಂತ ಹೇಳಿ.
ಹಾ ಹಾ ಹೌದು. ಹಾ, ರೊಕ್ಕನ ಕೇಳಾಕ್ತಾನೆ ಸ್ವಾಮಿಗಳ.
ಹೌದು, 1000 ತಂದ್ರೆ ಗಂಡ, 500 ತಂದ್ರೆ ಹೆಣ್ಣ ಅಂತಂದವ.
ಹಾ, ಹೆಣ್ಣ. ಹಾ,
ಯಪ್ಪ ನಾವು ಬಡವರು ಅದೀವಿ, 500 ತಂದಿವ, ಹಂಗಾರೆ ಹಾಕ ಜೋಳಿಗೆಗಂದ.
ತಂದದೀವು ಹೌದು.
ಇಬ್ರು ಕೂಡಿ ಗಂಡ ಹೆಂಡತಿ 500 ರೂಪಾಯಿ ಜೋಳಿಗೆಗೆ ಹಾಕಿದ್ರು.
ಹಾ ಹಾ
ಅವಾಗ ಅದೇ ಶರಣ ಬಸಪ್ಪ ಜೋಳಿಗೆ ಕೈ ಹಾಕಿ ಒಂದು ಕಾರಿಕ ತಂದ, ಇದು ತಗೋರಿ, ನೀವು ಇವತ್ತು ರಾತ್ರಿ ಮನಿದೇವರ ಹೆಸರು ತಗೊಂಡು ಜಗಲಿ ಮ್ಯಾಲ ಪೂಜೆ ಮಾಡಿ, ಯವ್ವ ನೀ ಹೆಣ್ಮಗಳಕ್ಕಿ ನೀ ಇದನ್ನ ಭಕ್ಷಣೆ ಮಾಡ ಅಂದ್ರು ಸೇವನೆ ಮಾಡಿ ಇದನ್ನ ತಿನ್ನ, ತಿಂದ ಆರಾಮ ಮಕ್ಕ 9 ತಿಂಗಳು 9 ದಿನ ಅನ್ನೋದ್ರಾಗ ಆ ಹುಟ್ಟಿರ್ತಕ್ಕಂತ ಮಗ ತಗೊಂಡು ಈ ಮಠಕ್ಕೆ ಬಾ ಖುಷಿಗೆ ತಗೊಂಡ ತಂದಾಗ ಅವ್ರಂದ್ರು ಶರ್ಗ ಹಿಂಗ್ ಮುಸುಕ್ ಹಾಕಿದ್ರ ಪಿಸುಕನ ಮಕ್ಕಳಾಕಿ, ನಾನು ಗಂಡ ಮಗ ಸೀರೆ ಉಟ್ಟು ಯಾರೋ ಒಂದು ಜಂಪರ್ ಹಾಕೊಂಡು ಮಠಕ್ಕೆ ಬಂದು ಮಕ್ಕಳ ಕೇಳಕತ್ತೇನಿ, ನನಗ ಹೆಣ್ಣು ಹುಟ್ಟತೈತಿ 9 ತಿಂಗಳ ನಂತರ ಹೇಳಾಕ್ತೇನೆ ನೀವು ಶರಣ ಬಸಪ್ಪ ಹೆಣ್ಣು ಹಡಿತಿ ಅಂತ ಹೇಳ್ಯಾನ.
ಹೌದು. ಹಾ ಹೌದು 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 ಹೌದು. ಹಾ, ನಗಲಾಕತ್ತೀರಿ. ಹೌದೌದು. ಹಾ ಹಾ ದಂಡ ಬನ್ನಿ. ಹಾ ಹಾ ಹೌದು ಹೌದು. ಹಾ ಹಾ
ಮೊದಲು ನಾ ಹೆಣ್ಣದನ ಗಂಡದನ ಇವನಿಗೆ ಗೊತ್ತಿಲ್ಲ, ಏತ್ ಮಕ್ಕಳ ಕೊಡ್ತಾನ ನಡಿ ಅಂತ ಎದ್ರು ಮಠ ಬಿಟ್ಟು ಹೊರಗೆ ಬಂದ ಕೂಡ ತಲೆ ಮೇಲೆ ಸೆರಗ ತೆಗೆದ ನಡಿಗೆ ಸುತ್ತಳು.
ಗೊತ್ತಿಲ್ಲ. ಹೌದು ಹೌದು.
ಮಾದಾಪ ಕೂತಿದ್ಲ ಹೊರಗ.
ಹಾ ಹಾ
ಮಾದಾಪನ ಕಡೆ ಬಂದ್ರು ಎಲ್ಲಾ 4-5 ಮಂದಿ ದೋಸ್ತರು ಏನ ಮಾತಾಡಿದ್ರು ಅವ್ರ ಭೇಟಿಯಾಗಿ, ಏ ಏನೇನಾತ, ಏ ಸ್ವಾಮಿನ ಪಕ್ಕ ಮಳ್ಳು ಮಾಡಿ ಬಂದಿವು, ಅದ ಹೆಂಗ, ಹೇ ಪಕ್ಕ ಮಳ್ಳು ಆದವ ಶರಣ ಬಸಪ್ಪ ಹೆಂಗ 500 ರೂಪಾಯಿ ತಂದಿವಿ ಅಂದಾಗ ಹಂಗಾರೆ ನಿಮ್ಗೆ ಹೆಣ್ಣು ಕೂಸು ಬರ್ತೈತೆ ಅತ್ತ 500ಕ್ಕೆ ಹೆಣ್ಣು ಕೂಸ ಕೊಟ್ಟಾನ, ಇದು ಕಾರಿಕ್ ತಿಂದಂದಾನ, ಹೆಂಗಾರ ಬಿಡ ಬೇಡ ತಿಂದ ನೋಡತ್ತಂದ್ರ ಅವ್ರ ಮಕ್ಳು.
ಹೌದು ಹೌದಾ? ಹಾ ಹಾ ಭಕ್ಷಣೆ ಮಾಡ.
ಈ ಮಕ್ಕಳ ಮಾತು ಕೇಳಿ ಮೊದಲು ಸೀರೆ ಉಟ್ಟಾನ, ಇವ್ರ ಮಾತು ಕೇಳಿ ಕಾರಿಕ್ ತಿನ್ಬೇಕಾಗೈತಿ.
ಹಾ ಹಾ ತಿನ್ಬೇಕಾತು.
ನಿಮ್ ಮುಂದೆ ಹೇಳ್ತೀನ್ರಿ, ಈ ಮಗ ಕಾರಿಕ್ ತಿಂದ ಮೈಯಾಗ ಹುಟ್ಟಿದ ಸೀರೆ ತೆಗೆದು ಒಗದ ಅವ್ರವ್ರ ಜಂಪರ ಸೀರೆ ಎಲ್ಲೆಲ್ಲಿದ್ದು ಕೊಟ್ಟು ಹೊಡಮಳಿ ಮನಿಗೆ ಹೋದೆ.
ಹೌದು.
ನೋಡ್ರಿ ಮುಂದೆ 3 ತಿಂಗಳಿಗೆ ಆಟ ಏನೇನ ಚಾಲು.
ಹಾ ಹಾ
ಅವ್ರವ್ವ ಮನ್ಯಾಗ ಜ್ವಾಳ ಹಸನ ಮಾಡಾಕತ್ತೀಳ್ರಿ ಜ್ವಾಳ.
ಹೌದು ಹೌದೌದು.
ಮತ್ ಜ್ವಾಳದಾಗ ಎರ್ಯಾಗ ಜ್ವಾಳ ಬೆಳಿಲ್ಲ, ಎರಿ ಹಾಳುಗಳು ಬಂದ ಕೂಡಲೇ ತಗದ ಅವ್ರ ಅವ್ವ ಒಯ್ಯಾಕತ್ತಿರ.
ಹೌದು.
ಈ ಮಗ ಏನ್ ಮಾಡಾಕ್ತಿದ, ಅವ ಆರಿಸ್ಕೊಂಡ್ ತಿನ್ನಾಕತ್ತಿದ, ಆರಿಸ್ಕೊಂಡ್ ತಿನ್ನಾಕತ್ತಿದ.
ತಿನ್ಲಾಕ್ ಹತ್ತಿದನ್ರಿ. ತಿನ್ನಾಕ್ ಹತ್ತಿದ.
ಅವ ಏ ಕೈನ ಹಾಟೆ ಮಣ್ಣು ತಿಂತಾರ ಜ್ವಾಳದಂದ ಎಲ್ಲಿದ್ ಹೇಳ್ತಿಲ್ಲ ಯವ್ವ ನನಗ್ ಹುಂಚಿಕಾಯಿ ತಿನ್ನಂಗ ಆಗಾಕತ್ತೈತಿ, ಯವ್ವ ನನಗ್ ಉಪ್ಪಿನಕಾಯಿ ತಿನ್ನಂಗ ಅನ್ಸಕತ್ತೈತಿ.
ಹಾ ಹಾ ಜೋಳದಾನ ಯಾವ. ಹಾ ಹಾ ನಾಲ್ಕರಾಗ ಅದು ಐದರಾಗ. ಹೌದೌದು.
ಇವು ಒಂದೊಂದ ಚಾಲು ಅದು ಕೈಕಾಲು ಮುರಿದೇನೆ ಎದಿ ಮೇಲೆ ಬಂದವನು ಅಣ್ಣನ ಹಾಟ್ಯ ಹೋಗ್ಲಾ ದೊಡ್ಡ ಓದಿರ ಕಡೆ ಊರೆಲ್ಲ ಅಡ್ಡಾಡಿ ಬರ್ತಿ, ಹುಂಚಿನಕಾಯಿ ಬೇಕಾರೆ ನಾ ಗಿಡದಾಗ ಹರ್ಕೊಂಡ್ ತಿನ್ನೋಕಂದ್ರ ಅವ್ರ ಅವ್ಗೂ ಗೊತ್ತೇ ಇಲ್ಲ.
ಚಾಲು ಅದು. ಹೌದು. ಗೊತ್ತೇ ಇಲ್ಲ, ತಾಯಿ ತಂದೆ ಗೊತ್ತೇ ಇಲ್ಲ.
ಎಲ್ಲಾ ಸುಳ್ಳು ಮಾಡಾಕ ಬರ್ತೈತ್ರಿ, ಕರೆ ಹೊಟ್ಯಾಗ ಉದುರು ಬೆಳ್ಯಾಕತ್ರಿ, ಇದನ್ನ ಎಲ್ಲಿ ಹಿಡ್ದೈತಿ ಹೇಳ್ರಿ?
ಈಗ ಎಲ್ಲಿ ಸುಳ್ಳು ಮಾಡುದಪ್ಪ?
ಆ ಎಲ್ಲಿ ಮುಚ್ಚಿಡವ್ರದಾರ ನೀವ?
ಹೌದು. ಕೆಲಸ ಇಲ್ಲ, ಕೆಲಸ ಇಲ್ಲ.
ಇದಕ್ಕೆ ಯಾರ್ದು ಕೇಳುದಿಲ್ಲ.
ಹಾ ಹಾ
ಅವಾಗ ನಿರ್ವಹ ಇಲ್ಲ. ಮುಂದೆ ಹೋಗಿ 5 ಹೊತ್ತು 6 ಹೊತ್ತು 7 ಹೊತ್ತು 8 ಹೊತ್ತು 9 ತಿಂಗಳು ಮುಗಿ, ಯವ್ವ ನನಗೆ ಹಿಂಗಾಗಕತ್ತೈತಿ, ಯವ್ವ ನನಗೆ ಹಿಂಗಾಗ.
ಓಹೋ, ಬಾಳ ತ್ರಾಸ ನಡ್ದೈತಿ.
ಅವಾಗ ಅವ್ರ ಅಂದ್ರು, ಇದೇನು ಆಟ ಅಂದ್ಳು.
ಹಾ
ಅಕ್ಕಿ ಅಥವಾ ಗಂಡಗ ಅಕ್ಕಿನೂ ಮಲ್ಲೆ.
ಹೌದು ಹೌದು,
ಅವು ಅಂದ್ರು, ಕೈ ನನ್ನ ಹಾಕ್ತೆ ಮಲ್ಯ ಕಮ್ಮಗ ತಿತ್ತಾನ ಮನ್ಯಾಗ ಕೂತ ಟುಮು ಟುಮು ಹಟ್ಟಿ ಬಿಟ್ಟ ನೋಡಿ ಈಗ ನಾಕತ್ತಿಳಕಿ ಅವರು.
ಹತ್ತಿ ಬಿಟ್ಟಾನ. ಓ ದಗಕ್ ಹಸಿರು ಅವನು ಎಲ್ಲರೇ. ಹೌದು
ಟುಮು ಟುಮು ಈಗ ಹಟ್ಟಿ ಬಿಡಾಕ್ತಾನ ಅಂದ್ಕೊಂಡೆ ಅವ್ರಿಗೂ ತಿಳಿಲಿಲ್ರಿ ಡೆಂಗ್ಯಪ್ಪನ ಇದ ಕಡಿ ಕೈಲಿ.
ಹೌದು ಹೌದು,
ಅವಾಗ ಇದ್ದಿದ್ದ ಪರಿಸ್ಥಿತಿ ಇದಕ್ಕೆ ಕಾರಣ ಏನು?
ಏನ್ರಿಪ್ಪ?
ಈ ಕುಟಾಳ ಜನರ ಮಾತು ಕೇಳಿಯಪ್ಪ ಹಿಂಗಾಗೈತೆ ನನಗ.
ಹೌದು,
ಇದಕ್ಕೆ ಏನು ಕಾರಣಪ್ಪ ಅಂದ್ರೆ ಶರಣ ಬಸಪ್ಪಪ್ಪ ಕಾರಣದನ. ಕೈ ನಾನು ಹಾಟೆ ಅಂತ ಮಹಾತ್ಮರಿಗೆ ನಿಂದೆ ನೀ ಮಾತಾಡ್ದನ ತಂದ್ರ ಆಕಿ.
ಹಾ ಹಾ ಅಂತ ಮಾತು ಬರ್ರಿ.
ಅದಕ್ಕೆ ಹೇಳ್ತಾರ, ತಲೆಯಾನ ಕೂದಲು ಗಂಟು ಬಿದ್ದಪ್ಪ ಅಂದ್ರೆ ಅದಕ್ಕೆ ಹಣಿಗಿ ತಗೊಂಡ ಸ್ವಚ್ಛ ಮಾಡ್ಬೇಕಾಕತಿ. ಏನು ಒಲ್ಯಾನ ಕೊಳ್ಳಿ ಹಾಕೊಂಡು ಸ್ವಚ್ಛ ಮಾಡ್ಕೋಬೇಕಂದ್ರ ಬರಂಗಿಲ್ಲ.
ಹೌದ್ರಿಪ್ಪ. ಏ ಹಂಗ್ಯಾಂಗ್ರಿ ಸುಟ್ಟು ಬಿಡ್ತಾವ ಬರುದಿಲ್ಲ.
ಜೋಕಾಲಿ ಆಡ್ಬೇಕಾದ್ರೆ ಗಿಡಕ್ಕೆ ಕಟ್ಟಬೇಕು, ಮನ್ಯಾಗ ಜಂತಿಗೆ ಜೋಕಾಲಿ ಕಟ್ಟಿ ಆಡ್ಬೇಕಾಕತಿ.
ಹೌದಪ್ಪ ಹೌದು.
ಆತರ ತಾಕತ್ ಐತೆ, ಹುಲಿ ಮೀಸಿಗೆ ಕಟ್ಟಿ ಆಡಾಕ ಬರ್ತೈತೆ.
ಏ ಹಂಗ್ಯಾಂಗ್ರಿಪ್ಪ ಕೆಲಸ.
ಹಂಗ ನಮ್ಮಲ್ಲಿ ವಿದ್ಯೆ ಐತಿ, ಬುದ್ಧಿ ಐತಿ, ಜಾಣತನ ಸಾಣ್ಯಾರ ಅದೀವಿ ಅಂದ್ರ ನಾವ್ ಹೆಂಗ್ ಮಾಡ್ಬೇಕಾಗೈತಿ?
ಹಾ ಹಾ ಹೆಂಗ್ರಿಪ್ಪ?
ಸುಣ್ಣದ ಕಲ್ಲು ಯಾವ್ದನ್ನೋದು ತಿಳಿಬೇಕಾಗೈತಿ, ಬಣ್ಣದ ಕಲ್ಲು ಯಾವ್ದನ್ನೋದು ತಿಳ್ಕೊಬೇಕಾಗೈತಿ. ಇದು ತಿಳಿಲಾರ್ದ ಅದ ಕಲ್ಲು ಐತಿ ಅಂತ ತಿಳ್ಕೊಂಡು ಸುಣ್ಣದ ಕಲ್ಲು ಹೊಟ್ಟೆಗೆ ಕಟ್ಕೊಂಡು ಹೊಳೆಯಾಗ ಜಿಗದ್ರ ಸುಟ್ಟು ಬಿಡ್ತೈತ.
ತಿಳ್ಕೋಬೇಕಾಗೈತಿ. ಸುಟ್ಟು ಬಿಡ್ತೈತಿ. ಹೌದು,
ಹಂಗ ಸಂತರು ಮಹಾತ್ಮರಪ್ಪ ಅಂತಂದ್ರ ಅಗಮ್ಯವಾಗಿರ್ತಕ್ಕಂಥ ಬೆಂಕಿ ಬೆಂಕಿ ಇದ್ದಂಗಿರ್ತಾರ.
ಬೆಂಕಿ ಇದ್ದಂಗದಾರ.
ಆ ಬೆಂಕಿ ಸುತ್ತ ಹೋಗಾಕ್ ಹೋಗ್ಬೇಡ್ರಿ. ಮತ್ತ ಹಂಗ ನಾವು ಅದ ತಿಳ್ಕೊಂಡ ಸಂತರಿಗೂ ನಿಂದೆ ಆಡಿರಬಾರ್ದ.
ಹೌದು ಹೌದ್ರಿ.
ಯಾವಾಗ ಅವನ ಮುಂದೆ ಮಲ್ಯ ಹೇಳಿದ, ಮಲ್ಯನ ಕರ್ಕೊಂಡು ಶರಣ ಬಸಪ್ಪನ ಮಠಕ್ಕೆ ಹೋದ್ರು.
ಹಾ ಹಾ
ಯಪ್ಪ, ತಿಳಿಲಾರ್ದ ಮಕ್ಕಳು ಯಾರ್ದೋ ಏನೋ ಕುಟಾಳ ಮಂದಿ ಮಾತು ಕೇಳಿ ಮೇಡಮ್, ಇದರ ಅಗಮ್ಯವಾಗಿರ್ತಕ್ಕಂಥ ಅಮೋಘವಾಗಿರ್ತಕ್ಕಂಥ ಅಮರ ಶಕ್ತಿ ನಿನ್ನಲ್ಲಿ ಐತಿ, ನಿನ್ನಿಂತ್ರನೇ ಇದು ಕರಗಬೇಕನ್ನತಕ್ಕಂಥ ಮಾತು ಹೇಳಿದಾಗ ಶರಣ ಬಸಪ್ಪ ತನ್ನ ದಿವ್ಯ ದೃಷ್ಟಿಯನ್ನು ತೆರೆದು ನೋಡಿದಾಗ 9 ತಿಂಗಳು ಮೂಡಿರ್ತಕ್ಕಂಥ ಪಿಂಡ ಕರಿಗ್ ಹೋಯ್ತ.
ಐತಿ. ಹೌದ್ರಿಯಪ್ಪ ಹೌದು. ಹಸ್ತ ಹೇಳದ
ಹಂಗ ಇದು ಇವು ನಾಯಿ ಮಕ್ಕಳು ನೋಡ್ರಿ
ಆಟ್ರಿಯಪ್ಪ ಇದು ನಾಯಿ ಮಕ್ಕಳ ಆಟ ಇದ.
ಗೌಡ್ರ, ಎಲ್ಲಿ ಅದಾರೋ ನಿಮ್ಗೂ ಆರಾಮ್ ತೆತ್ತು.
ಹಾ ಹಾ ಏ ಇಲ್ಲಿ ಜ್ವರ ಗಿರ ಬರಂಗಿಲ್ರಿ ಅವ್ರಿಗೆ. ಹೌದು ಹೌದು.
ಇದನ್ನ ಕೇಳ ಅವ್ರ ನಾಯಿ ಮಕ್ಕಳು. ಹಂಗ ವಿಷಯ ಐತಿ ಅಂತಕ್ಕಂಥ ವಿಚಾರ ಹೇಳಿ.
ಹಾ ಹಾ
ಹೇಸಿ ಸಂಸಾರ ಬೆನ್ನ ಹತ್ತಿ ಹೆಂಡ ಮಕ್ಕಳದೊಳಗಾಗಿರಿ ಕೋಟಿ, ಅಬರ ನಾಚಿಕೆ ತಲೆಗೆ ಸೋತಿ, ಅಬರ ನಾಚಿಕೆ ತಲೆಗೆ ಸೋತಿ, ಸಂಧಿ ಸೇರಿ ಮಂದಿ ಮನಿ ಮೂರ್ತಿ.
ಹಾ ಹಾ ಲಠ
ಉಂಡು ಮನಿ ಜಂತಿ ಅನ್ಸವ್ರ,
ಲಠ ಲಠ.
ಬಾಳ ಮನಿ ಜೈಗುರು.
ಹೌದೌದು.
ಏ ಅಬರ ನಾಚಿಕೆ ತಲೆಗೆ ಸೋತಿ, ಮಂದಿ ಸೇರಿ ಸಂಧಿ ಸೇರಿ ಮಂದಿ ಮನಿ ಮೂರ್ತಿ, ಮಾಯಾ ಬಾಜಾರದ
ಸಂತೆ ಇದನ್ನೆಲ್ಲ ಮರೆತು
ತಂದ್ರು ದೇವರಾಗಿ ಕೊಂಡ್ರೆ
ಚಂತೆ ಮಾಯ ಬಾಜಾರದ ಸಂತೆ ಇದನ್ನೆಲ್ಲ ಮರೆತು
ದೇವರ ಕುಂತೇನೆ ಚಿಂತೆ. ಮಹಾಯ ಬಾಜಾರದ ಸಂತ ಇದನ್ನೆಲ್ಲ ಮರೆತು ಮಗುವನ ದೇವರ ಕುಂತೇನೆ ಚಿಂತೆ.
ನಾನು ಪಾತ್ರಂದ ಯಾವುದೋ ಜಾತಿ, ಪಾಂಡುರಂಗಂದ ತೊಳೆದಾಳ ಮೂರ್ತಿ.
ಪಾಂಡುರಂಗಂದು ಏ ಕಾಣು ಪಾತಂದು ಯಾವುದು ಜಾತಿ, ಪಾಂಡುರಂಗಂದು ತೊದಲ ಮೂರ್ತಿ.
ನಾನು ಪಾತ್ರಂದ ಯಾವುದೋ ಜಾತಿ, ಪಾಂಡುರಂಗಂದ ತೊಳೆದಾಳ ಮೂರ್ತಿ. ಸೊಕನ ಭಕ್ತಿಗೆ ಹೊಲೆಯಾಗಿ ನಿಂತಿ,
ಸೊಗಡ ಭಕ್ತಿಗೆ ಹೊಲೆಯಾಗಿ ನಿಂತೆ,
ಸೊಕನ ಭಕ್ತಿಗೆ ಹೊಲೆಯಾಗಿ ನಿಂತಿ, ಸತಧನ ತೊಯ್ತಿ ನಿಂದಂತ ಶಕ್ತಿ. ಮಾಯಾ ಬಾಜಾರ
ಸಂತ
ಇದನ್ನೆಲ್ಲ ಮರೆತು ಸಂತ್ರು ದೇವರಾಗಿ
ಕುಂದ್ರನೇ ಚಿಂತೆ. ಮಾಯಾ
ಇದನ್ನೆಲ್ಲ ಮರೆತು ದೇವರ ಕುಂದ್ರನೇ ಚಿಂತೆ. ಮಹಾಯ ಬಾಜಾರದ ಸಂತ
ಇದನ್ನೆಲ್ಲ ಮರೆತು
ದೇವರ
ಕುಂದ್ರನೇ ಚಿಂತೆ.
ಬಿಟ್ಟೋಗು ಸಂಸಾರ ಬಡ್ಕೊಂಡಿ ಭ್ರಾಂತಿ, ಏ ಕಳೆದೋಗು ಸಂಸಾರ ಬಡ್ಕೊಂಡಿ ಭ್ರಾಂತಿ, ಮಂದಿ ಮಕ್ಕಳದಾಗ ಮಾಡ್ತೀರಿ ಕ್ರಾಂತಿ.
ಭ್ರಾಂತಿ. ಏ ಬಿಟ್ಟೋಗು ಸಂಸಾರ ಮಾಡ್ಕೊಂಡು ಭ್ರಾಂತಿ, ಮಂದಿ ಮಕ್ಕಳಾಗ ಮಾಡ್ತೀವಿ ವಾಂತಿ.
ಮಂದಿನ ಚಲೋ ಆದ್ರ ಬರ್ತದ ವಾಂತಿ.
ಮಂದಿನ ಜನ ಮಾಡ್ಬೋದು ವಾಂತಿ.
ಎಷ್ಟ್ ಮಂದಿಲ್ಲ ಜಗದಾಗ ಇನ್ನೊಬ್ರದ್ದು ಚಲೋ ಆತರ ಇವ್ರಿಗೆ ವಾಂತಿ ಚಲೋ.
ಆಹಾ,
ಚಾಲು ಮಾಡ್ರಪ್ಪ.
ಹೊಟ್ಲಿ ದರ್ಗತೆ
ಯಾವಾಗ ಇವ್ರದ ಮುರಿತತಿ,
ಹಾ ಹಾ
ಯಾವಾಗಿರೋದು ಹಳಸ್ತತಿ.
ಇದಕ್ಕ ನಾವ್ ಯಾವಾಗ ಏರೋನು?
ಏರೋನು.
ಹಾ,
ಹಾ, ಹಂಗ ಇದನ್ನ ಮಣ್ಣಾಗ ಹಾಕಿ ಯಾವಾಗ ಮೂರು ಮೂಲಂಗಿ ಊರ್ಲಿ ತಲ್ಯಾಗ ನಾವ್ರ ಬಾಳ ಮಂದಿದಾರ.
ಹೌದೌದು.
ಹೌದೌದು.
ಹಂಗ ಆಗ್ಬಾರ್ದು. ಅದಕ್ಕೆ ಹೇಳ್ತಾರ ಸಂತ್ರ, ಮಂದಿದ ಚಲೋ ಆದ್ರ ಮಾಡ್ಕೋತೀವ ಏನಂದ ಚಲೋ ಅಂತ ಹಲ್ಲ ಕಿಸಿತಿ.
ಏನಂತ
ಹಾ ಹಾ
ಎಲ್ಲ ಯೂಟ್ಯೂಬ್ ಬರ್ತತಿ, ತಡ್ಕೋರ್ ನೀವು.
ಬರ್ತದ್ರಿಪ್ಪ ಕೇಳುದ.
ನಿನ್ನ ಕೆಲಸ ನೀ ಹಸನ ಮಾಡ, ಅವನ ಕಡೆ ಬಟ್ ಮಾಡಬೇಡ.
ಹಾ ಹಾ ಹೌದೌದು.
ನಂದೇನು ಕರೆ ಐತೈತಿ ಮತ್ತ ಇದ್ದಿದ್ ಕರೆ ಇದ್ರೆ ನಿಂದ ಜಾಗ ನೀ ಮಾಡ್ಬೇಕಪ್ಪ, ಅವನ್ಯಾಕ ಕೈ ಮಾಡ್ತಿ? ಇಂತಾಡೆ ಜಾತ್ರೆಗೆ ಬಾರೋ,
ಹಾ ಹಾ ಮಾಂತೇಶ.
ಮಂದಿರ ಚಲೋ ಆದ್ರ ಮಾಡ್ಕೋತೀವ ಅಂತಿ, ನಂದೇ ಚಲೋ ಅಂತ ಹಲ್ಲ ಮಾಯಾ ಬಾಜಾರ
ಅಲ್ಲ ಕೇಸಿಟ್ಟಿ ಸಂತೆ
ಇದನ್ನೆಲ್ಲ ಮರೆತು ಸಂತ್ರು ದೇವರಾಗಿ
ಕುಂದ್ರೋನೆ ಚಂತೆ.
ಮಾಯಾ ಬಾಜಾರದ ಸಂತೆ ಇದನ್ನೆಲ್ಲ ಮರೆತು ಸಂತು ದೇವರ ಕುಂದ್ರೋನೆ ಚಿಂತೆ. ಮಾಯಾ ಬಾಜಾರದ ಸಂತೆ ಇದನ್ನೆಲ್ಲ ಮರೆತು ದೇವರ ಕುಂತೋನೆ ಚಿಂತೆ.
ಪಾಂಡವರಿಗೆ ಮಾಡಿದ್ಯಾಳ ದ್ರೌಪದಿ ಭೀಮನಲ್ಲಿ ಏಳನಿ ಶಕ್ತಿ.
ಪಾಂಡವರು ಮಾಡದಲು ದ್ರೌಪದಿ ಭೀಮನಲ್ಲಿ ಕೈಲಾನಿ ಶಕ್ತಿ.
ಅರ್ಜುನ ರಥಕ್ಕಾಗಿ ವಿಸಾರ್ತಿ, ಅರ್ಜುನ ರಥಕ್ಕಾಗಿ ವಿಸಾರ್ತಿ, ಪಾಂಡವರ ಮಣಿಯಾಗ ಮುಸುರಿ
ಮುಸ್ರಿ ಬಾಳಿತಿ.
ಪಾಂಡವರ ಮಣಿಯಾಗ ಮುಸುರಿ.
ಏನು ಮುಕ್ತಾಪ?
ಆಹಾ, ಅಗ್ದಿ ಬಾರಿ.
ನಿಂದ್ರಸಪ್ಪ, ಮಾತಾಡಕ ನಿಂದ್ರಸ್.
ಎಲ್ಲಿ ಮುಕ್ತ, ಎಲ್ಲಿ ತಾಳ, ಎಲ್ಲಿ ಡಗ್ಗ? ಛೇ ಛೇ ಛೇ, ಹೊಡಮಣಿ ಯೂಟ್ಯೂಬ್ ಹಚ್ಚಿ ತೋರಿಸ್ರಿ ನಿಮಗೆ. ಅರ್ಜುನ ರಥಕ್ಕಾಗಿ ವಿಸಾರ್ತಿ, ಪಾಂಡವರ ಮಣಿ ಒಳಗ ಮುಸುರಿ ಮಾಯಾ ಬಾಜಾರದ ಸಂತೆ ಇದನ್ನೆಲ್ಲ ಮರೆತು ಸಂತರು ದೇವರಾಗಿ
ಮುಸ್ರಿ ಬಾಳಿತಿ. ಕುಂದ್ರೋನೆ ಚಿಂತೆ. ಮಾಯಾ ಬಾಜಾರದ ಸಂತೆ
ಇದನ್ನೆಲ್ಲ ಮರೆತು ದೇವರ ಕುಂತೋನೆ ಚಿಂತೆ.
ಮಾಯಾ ಬಾಜಾರದ ಸಂತೆ
ಇದನ್ನೆಲ್ಲ ಮರೆತು ದೇವರ ಕುಂತೋನೆ ಚಿಂತೆ.
ಮಾಯಾ ಬಾಜಾರದ ಸಂತಿ ಇದನ್ನೆಲ್ಲ ಮರೆತು, ಇದನ್ನೆಲ್ಲ ಮರೆತು ಸಂತರು ದೇವರಾಗಿ ಕುಂತು ನೀ ಚಿಂತೆ. ಮಾಯಾ ಬಾಜಾರದ ಸಂತಿ ಇದನ್ನೆಲ್ಲ ಮರೆತು ಮದಗೊಂಡ ದೇವರಾಗಿ ಕುಂತು ನೀ ಚಿಂತೆ.
ಮಾಯಾ ಬಾಜಾರ ಇವನ್ನೆಲ್ಲ ಮರೆತು ಬಂದು ದೇವರ ಕುಂತೋನೆ ಚಿಂತೆ. ಮಾಯಾ ಬಾಜಾರ ಇವನ್ನೆಲ್ಲ ಮರೆತು ದೇವರ ಕುಂತೋನೆ ಚಿಂತೆ.
ಗುರುನಾಥನ ಮೇಲೆ ಪ್ರೀತಿ ಮುಖದ ಮೇಲೆ ನೋಡು ಕಾಂತಿ. ಗುರುನಾಥನ ಮೇಲೆ ಪ್ರೀತಿ ಮುಖದ ಮೇಲೆ ನೋಡು ಕಾಂತಿ. ಯಾವ ಮಾಲಿನ ಚಿಂತೆ, ಯಾವ ಮಾಲಿನ ಚಿಂತೆ, ಊರಿಗೆ ಪರಿಕೆ ಶಾಂತಿ. ಮಾಯಾ ಬಾಜಾರದ ಸಂತೆ ಇದನ್ನೆಲ್ಲ ಮರೆತು, ಇದನ್ನೆಲ್ಲ ಮರೆತು ತಗೊಂಡು ದೇವರಾಗಿ ಕುಂತ್ರೋನೆ ಚಿಂತೆ.
ಮಾಯಾ ಬಾಜಾರ ಮಾಯ.